ಎಂತ ಕೆಟ್ಟ ಜನ ಹುಟ್ಟೈತೈತ್ರಿ ಅಪ್ಪ ಜಗತ್ನಾಗ ಅಂತೀನಿ. ಅಲ್ರಿ, ಎಷ್ಟೊತ್ತಿದ್ರು ನನ್ನನ್ನು ಮದ್ವೆ ಮಾಡ್ಕೋತೀನಿ ಅಂತ ಮಾತು ಕೊಟ್ಟು ಆ ಮಾನಗಡಿ ಸಂಗು ಆ ಕಾಯಿಪಲ್ಲೆ ಮಾರವನ್ ಕೈ ಹಿಡಿದ್ಬಿಟ್ಟು, ಅದಕ್ಕೆ ವೇದಾಂತಿಗಳು ಹೇಳ್ಯಾರ, ಹೆಣ್ಣು ಮಾಯೋ ಗಂಡು ನಾಯೋ, ಸಂಸಾರವನ್ನು ಬೆನ್ನ ಹತ್ತಿದ ಇನ್ನೊಂದು ಹುಚ್ಚು ನಾಯೋ ಅಂತ. ಹಾ, ಇತ್ಲಾಗ ಬಂತಲ್ಲ ಈ ಮಾರಪ್ಪದ ಹೆಣ್ಣು ಬಂತ.
ಅಲ್ರಿ ಮೂಳುಗಳ ಹಳಿ ಮೂಳುಗಳ ಎಂದರ ಹೆಣ್ಮಕ್ಳು ಕಂಡವ ಇಲ್ಲ ಅಂತೇನ್ರಿ. ಒಂದ ನಮನ ಹಂದಿ ಹರ್ಕೊಂಡ್ ತಿನ್ನಂಗ ನೋಡ್ಕೋತಾ ನಿಂದಿರ್ತಾವ ರಸ್ತಾದಾಗ.
ಹ್ಮ್ ಇನ್ ಮ್ಯಾಲ ಬೀದ್ಯಾಗ ನಿಂದ್ರಾಕ ಸಹಿತ ಪರ್ಮಿಷನ್ ತಗೋಬೇಕಾತ್ ನಿಮ್ಮಂತ ಹಳೆ ಹುಡುಗರು. ಮತ್ತೆ ಇಂತ ಬೀದ್ಯಾಗ ಹಾಕೋಗೋ ಹುಡುಗರು ಒಂದ್ ರೀತಿ ಹೋದ್ರ ಸುಮ್ನೆ ಇರ್ತಾರ, ಮತ್ತೇನಾರ ಮೈ ಮುರ್ಕೊಂತ ನಡ ಹೊಳಸ್ಕೊಂತ ಥಳಕ್ ಬಳಕ್ ಥಳಕ್ ಬಳಕ್ ಅಂತ ಒನ್ನಪ್ಪ ಮಾಡ್ಕೊಂತ ಹೊಂಟ್ರ ಹರ್ಕೊಂಡ್ ತಿನ್ನುವ ಹಗ್ರಾಗ್ತಾರ, ಹೊತ್ಕೊಂಡ್ ಹೋಗೋರು ರಾವಣರಾಗ್ತಾರ.
ಯಾಕ್ರಿ ಸಾವ್ಕಾರ ಇತ್ತಿತ್ಲಾಗ ಬಹಳ ಮಾತಾಡಕತ್ತೀರಲ್ಲ, ಯಾಕ ಏನಂತೈತಿ?
ನನ್ ಸುದ್ದಿ ತಗೊಂಡ್ ನೀನೇನ್ ಮಾಡ್ತಿ? ಸಿಟ್ಟಾಗ ಮಾತಾಡಿ ತುಳಿಸ್ಕೋಬೇಡ ನಂಗ್ ಕೂಡ. ಸುಮ್ನೆ ಹೊರಟು ಹೋಗಿಲ್ಲಿಂದ, ಇಲ್ಲಂದ್ರ ಸಿಟ್ಟಿ ಹೊರ ಕರಿತೀನಿ ನಮ್ ಗೋಲ್ಡನ್ ಗ್ಯಾಂಗ್ ಹುಡುಗರ್ನ.
ಸಾಕ್ ಮಾಡು ನಿನ್ನ ಸೂರ್ತನ. ಅಲ್ಲ, ಯಾವ ಅವ ನನ್ನ ಹತ್ಯಾಕ ಬರಾನ? ಅವ ನನ್ನ ಹತ್ಯಾಕ ಏನಾದ್ರ ಬಂದ್ರ ಅವನ ಚೊಂಡಿ ಕಳೆದ ಕಳಿಸ್ತೀನಿ, ಹುಷಾರ.
ಸಣ್ಣ ಬಿಟ್ಕೊಂಡಿದ್ರೆ ಮತ್ತೇನ್ ಹೇಳ್ತ ಬಿಡು. ಮಂಗ್ಯ ಹಂಗ ಆ ಗಿಡದಂಗ ಈ ಗಿಡದಾಗ, ಈ ಗಿಡದಂಗ ಆ ಗಿಡದಂಗ ಹರ್ಕೊಂತ ಹೋಗ್ತಾರ.
ಮಾತಿನಾಗ ನೀ ಭಾಳ ಅದೀಯಪ್ಪ ಮಾರಯ್ಯ. ಅಂದಂಗ ನಿನ್ ಜೊತೆ ಮಾತಾಡಕೋತ ನಿಂತ್ರ ನಮಗ ಬುದ್ಧಿ ಇಲ್ಲ ಅಂದಂಗ ಕಾಣ್ತೈತಿ. ಸರಿ, ಸಾಕ್ ಬಿಡೋಣ ಬರ್ರಿ.
ಅಷ್ಟು ಸುಲಭವಾಗಿ ನಾನು ನಿನ್ನ ಕೈ ಬಿಡ್ತೀನಿ ಏನೋ?
ಯಾಕ, ಏನ್ ಮಾಡ್ತಿ?
ನಾನೇನು ಮಾಡ್ಲಿ? ನಿನ್ನನ್ನು ಏನು ಮದುವೆ ಮಾಡ್ಕೊಳಲ್ಲ ಮಗ ಸಂಗ್ಯಾ ಅವನ ಮಾಡ್ತಾನೆ ನೋಡು ಸಂಗು, ನಮಗ ಬರಬೇಕಾದ ಬಾಕಿ ಬರ್ಬೇಕು, ನೀನು ಇಲ್ಲಿಂದ ಕಾಲ್ ಕೀಳ್ಬೇಕು. ಇಷ್ಟಾಯ್ತು ನೋಡ ನಾನು ಹಕ್ಕಿಕತ್ತು.
ನಿಮ್ ಹತ್ರ ನಂದೇನೈತ್ರಿ ಬಾಕಿ?
ನಿನ್ನ ಬಾಕಿ ನನ್ನ ಹತ್ರ ಇಲ್ಲ, ನನ್ನ ಬಾಕಿ ನಿನ್ನ ಹತ್ರ ಐತಿ.
ಹಾ,
ನನಗ ಕೊಡುದು.
ಇಷ್ಟು ಬೇಗ ಬರ್ತೀಯಲ್ಲ. ಮೊದಲನೇ ಸಲ ಇಸ್ಕೊಂಡದ್ದು ಮೂರ್ನೂರು, ನಿಮ್ಮ ಅವ್ವನ ಪುಣ್ಯತಿಥಿಗೆ ಇನ್ನೂರು, ಇಷ್ಟು ಕೊಟ್ಟು ಬಿಡು, ನೀನು ಇಲ್ಲಿಂದ ಜಾಗ ಖಾಲಿ ಮಾಡು.
ಅಯ್ಯೋ ಇದ್ರ ಹೆಣ ಎತ್ಲಿ. ಅಲ್ರಿ, ಅವಾಗ ಬೋರ್ಮಾಳ ಕೊಟ್ಟಿದ್ ಇನ್ನ ನೆನಪಾರಿಲ್ಲ ನೋಡ್ರಿ, ಇದು ಬಿಕನಾಚಿ ಅಂತ. ಅಲ್ರಿ ಹೋಗ್ಲಿ ಬಿಡ್ರಿ, ನೀವು ಕೊಟ್ಟಿದ್ದು ನನಗ್ ಒಟ್ಟ ನೆನಪ ಇಲ್ಲ ನೋಡ್ರಿ. ಈ ಸಲ ಸುಗ್ಗಿ ಮುಗಿದ ತಕ್ಷಣ ನಾ ನಿಮ್ಗೆ ತಂದು ಕೊಡ್ತೀನಿ ಅಂತ.
ಕೊಟ್ಟ ಸಾಲ ಬಿಟ್ಟುಕೊಂಡ್ರಕ ನಾನೇನು ಕುಬೇರನ ಮಗನಲ್ಲ. ಏನೋ ಒಂದು ಆಸೆ ಇಟ್ಕೊಂಡು ಸಿಕ್ಕ ಸಿಕ್ಕಂಗ ಸಿಕ್ಕ ಸಿಕ್ಕಂಗ ಕೊಟ್ಟಿದ ನಿನಗ ಹೊಸ ಹೊಸ ನೋಡು. ಯಾಕೆ ಇಷ್ಟು ದಿನ ಯಾಕೆ ಹೋಗಿ ಅಂತ ಸುಮ್ಮನೆ ಇದೆ. ಏನು ಮುಂದ ನಮ್ಮ ಮನ್ಯಾಗ ಕಾರಣ ಕಂಕಣ ಕುಬ್ಸ ತೊಟ್ಲ ಅಂತ ನಡೀತಾವ. ನಮಗ ದುಡ್ಡು ಬೇಕು, ಕೊಟ್ಟು ಹೋಗ್ಬಿಡು.
ಹುಡುಗಿ ಸಣ್ಣಾಗಿ ನಿನಗ ಐತಿ ಸ್ವಲ್ಪ ತಿಳುವಳಿಕೆ, ಕಿಟಕಿಯಾಗ ನಿಂತ ಸೋಗ ಮಾಡಿ ಕನ್ನಡ ಸಾಲಿಗೆ ಹೋಗಾಗಿ ಹೋಗುವಾಗ ಸೋಗ ಮಾಡಿ ನವಿಲಿಗೆ ಬಂದರ ನಾಚತಿ.
ಏನ್ ಸಂಗು, ವಾ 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 ಹಂಗ ಅತ್ತ ಈ ಕಡೆ ಗಪ್ಚಿಪ್ಪ. ಯಾಕ ಸಂಗು, ಏನ್ ಕೂಡ ಇವ್ರು ಕೂಡ ಇವ್ರು ಬಾಯಿಗೆ ಯಾಕೆ ಹತ್ತಿದಿ ನೀನು? ಇವ ಮಗ ಕಂಕಣ ಕಟ್ಟಿ ಕತ್ತಿ ಮಾಡಿ ಮಾತಾಡಕತ್ತಾನ, ಇವ್ ಏನ್ ಸುದ್ದಿ?
ಹ್ಞೂ, ಮತ್ತೆ ಜೋಡಿಯಾಗಿ ಕೈ ಕೈ ಹಿಡ್ಕೊಂಡು ಅಡ್ಡಾಡೋದು ಕಣ್ಣಾರೆ ನೋಡಕ್ ನಿಂತೀನಿ.
ಎಲ್ಲಿ ಇಲ್ ಬಿಡ್ರಿ. ಅಲ್ಲ, ಇವ ಒಂದು ಹೆಣ್ಣು ನೋಡ್ಯಾನಂತ, ಆ ಹೆಣ್ಣನ್ನ ಮದುವೆ ಆಗ್ಬೇಕಂತ ಮಾಡ್ಯಾನ. ಅದ ಸುದ್ದಿ ನನ್ನ ಮುಂದೆ ತಕೊಂಡ್ ನಿಂತಿದ್ದೆ ನೋಡು. ಅಷ್ಟರಾಗ ನೀ
ಹಂಗಂದ್ರ ಬಹಳ ಚಲೋ ಐತ ಮಗ. ಇಷ್ಟು ದಿನ ಒಂಟ್ಯಾಗಿ ಹುತ್ತನ ತಿರುಗದಂಗ ತಿರುಗಾಡ್ತಿದ. ಆದರ್ಶ ಮದುವೆ ಆಗ್ಯದ, ಹೆಣ ಅವ್ನಿಗೆ ಮತ್ತೊಂದು ಮಾಡ್ಕೊತಾನ. ಇರ್ಲಿ ಬಿಡು. ಮತ್ತ ಜೋಡಿಯಾಗಿ ಕೈ ಕೈ ಹಿಡಿದು ತಿರುಗಾಡ್ಬೇಕಂತ ಒಂದು ಆಸೆ.
ಹ್ಞೂ ಅವನ
ಮದುವೆಯಾಗಿ ಜೋಡಿಲಿ ಕೈ ಕೈ ತಿರುಗಾಡಿ ಸ್ವಾಮಿ ಸಮರ್ಥ ಹೋಗಿ ಬರ್ತೇವೆ ಒಂದು ಹೀಗೆ ಹೇಳ್ಬೇಕು. ಆದ್ರ ಒಪ್ಪತ್ತದ ಊರಾನ ಮಂದಿ ತಿಳಿತು. ಮಗನ ಕೊಟ್ರೆ ಯಾಕಲೆ ಮಗನ ಒಮ್ಮೆ ಬುದ್ಧಿದಂದ್ರ ಹೈದರಾಬಾದ್ ಅಕ್ಕಿ ಕೊಡ್ತಾರ ವಡಪಾವ್ ಮಾಡಕ್ಕೆ ಇಡ್ಲಿ ಹಂಗಾಯ್ತು ತಿಳಿತಾರ ಮಗನ.
ಹಂಗಂದ್ರೆ ಹೆಂಗ ಸಂಗಣ, ಮನುಷ್ಯರ ಅಂದ ಮೇಲೆ ಹತ್ತಿದವರು ಹಾರಿದವರು ಅಂತ ಇರ್ತಾರಪ್ಪ. ಅವ್ರ ಅಪ್ಪಣೆ ಇಲ್ಲದೆ ಮಾಡಕ್ ಬರುತ್ತೆ ಏನೆಂತ ಕೆಲ್ಸನ?
ಹತ್ತಿದವರು ಹರಿದವರು ನೀನು ಮಾತಿನ ಅರ್ಥ ಕೊಟ್ರಿ.
ಅಷ್ಟು ಕೂಡ ಗೊತ್ತಾಗಲಿಲ್ಲ ನಿಮ್ಗ?
ಬಂತಲ್ರಿ ಇದೊಂದು. ಅಲ್ಲ, ಬಂದ ತಕ್ಷಣ ಏನ್ ಜಗಳ ಆಡ್ತಾವ ಒಂದು ಒಂದೂ ತಿಳಿವಲ್ತ ನೋಡ್ರಿ. ಏನ್ ಏನು ಗುದ್ದಾಡ್ತಾವ ಯಾರಿಗ್ ಗೊತ್ತ.
ಯಾರೆಲ್ಲರೂ ಮುಖಕ್ಕೆ ಕೋಡ ಹಾಕ್ಸೋರು ಹಿಂದ್ಗಡೆ ಹತ್ತಂದ್ರ ಮದ್ವಿ ಮಾಡ್ಕೊಳ್ಳೋ ಸಹಿತ ಮಾಡ್ಕೊಳಕ್ಕೆಲ್ಲ ಗಂಟೆಪ್ಪ.
ಲೇ ಸಂಗು, ಇವ ನಿನಗೆ ಎಷ್ಟು ಸಲಿ ಬಂದು ಮಾತಾಡ್ಲಕತ್ತಾನ. ಇವ ಏನ್ ಆಗ್ಬೇಕು ನೀನು ಕರ್ಕೊಂಡ್ ಕಂಟೆಪ್ಪ.
ಅವನ್ ಸುದ್ದಿ ತಗೊಂಡ್ ಏನ್ ಮಾಡ್ತಿ ಬಿಡು. ಅಲ್ಲ, ನಾ ಬಂದ ತಕ್ಷಣ ನಿಮ್ದ ಕೇಳಿ ನೋಡ್ರಿ, ಇವ್ರೆಲ್ಲ ಹೋಗ್ಯಾರ ಅಂತ. ಅಂದಂಗ ಮೂರ್ ದಿವಸ ಎಲ್ಲಿ ಹೋಗಿದ್ರಿ, ಯಾವ ಊರಿಗೆ ಹೋಗಿದ್ರಿ ನೀವು?
ಅಯ್ಯ ಸಂಘ, ನೀನು ಇಲ್ಲೇ ಇದ್ದಿ, ನಾನು ಊರೆಲ್ಲ ಒಟ್ಟು ಸುಮ್ಮನೆ ಹುಡುಕಿ ಬಂದಿನಿಲ್ಲ.
ಏನ್ ಸುದ್ದಿ
ಸಂಗು, ನಮ್ಮ ಕೆಲಸ ಸಲುವಾಗ ನಾವು ಬೆಂಗಳೂರಿಗೆ ಹೋಗಿದ್ದೆವು. ನಮ್ಮ ಬೆಂಗಳೂರಾಗೆ ಮನಸ್ಸಿಲ್ಲೇ ಜಾತ್ರೆ ಬರತ್ತ ನಿನ್ನ ಮೇಲೆ ನೋಡು.
ಸಂಗು? ಇವನು ಕೂಡ ಇವ್ರ ಚಕ್ಕರದಾಗ ನೀವು ಬಿದ್ದಿ ಕಲಿವಿಲ್ಲ. ಇವ್ರಿಗೆ ಇಲ್ಲಿ ಹೊಂಟು ಹೋಗಂದೆವು.
ಕಳಿಸ್ಲೆ
ಇವ್ರಿಗೆ ಹೊಂಟು ಹೋದ್ರೆ ಹೊತ್ತ ನೆತ್ತಿ ಮೇಲೆ ಬರ್ತದ.
ಎಲ್ಲಿ ಬಂದೈತಿ ಕಾಣುವಂತದ್ದು?
ಹೊತ್ತ ಆ ಕಡೆ ಕಾಣಿಸ್ತದ, ಈ ಕಡೆ ಕಾಣಿಸ್ತದ, ಆ ನೋಡು ಅದೀಗ
ಎಲ್ಲ ಹೋ ಸಂಗೆ, ನಮಗ್ ಹೋಗತ್ತೆ, ನೀವು ಹೋದ್ರೆ ನಡೆಯಲ್ಲ. ನಮಗ್ ಹೋದ್ರೆ ಹೋಗತ್ತೆ, ನೀವು ಹೋದ್ರೆ ನಡೆಯಲ್ಲೇನೋ?
ಹೊಂಟು ಹೋದ್ರಪ್ಪ, ನಿಮ್ಮ ಕೈ ಕಾಲಿಗೆ ಬೀಳ್ತೀನಿ.
ಯಾಕೆ ನಾವೇನೋ ಎಲ್ಲ ಮಾಡ್ರೆ ನೀವು ಹೋಗಲ್ಲ ನೀವು?
ಮುಂದೆ ಭಾಳ ಕೆಲಸ ಏನ ಅದು ಮಾಡಬೇಕಾದ್ರೆ ಮದುವೆ ಆಗ್ಯದ ನಿನ್ನೆ.
ಹಾ, ನೀವು ಹೋಗತ್ತೆ ಗುಣ ನೀವು
ಹಾ ಹೋರಿ
ಏಯ್ ತಡಿ ತಡಿ ತಡಿ, ಈಗ ಮದ್ವೆ ಆಗೈತೆ ಅಂತ ಹೇಳಿದಲ್ಲ, ಇವನ್ ಮಾತು ಖರೆ ಐತಿ.
ಗಂಡ
ನಾವು ದೇವಸ್ಥಾನಕ್ ಹೋಗಿ ಮದ್ವಿ ಮಾಡ್ಕೊಂಡು ಬಂದೀವಿ ನೋಡ್ರಿ.
ಅಲ್ಲ, ನೀವು ಇಬ್ಬರು ಯಾವಾಗ ಮದುವೆ ಆದ್ರಿ? ಯಾರಿಗೆ ಕೇಳಿ ಮದುವೆ ಆದ್ರಿ ನೀವು?
ಮದುವೆ ನಡ್ಬೇಕು. ನಾವು ಯಾವ ಏಜೆಂಟ್ ಗೇಜೆಂಟ್ ಹೇಳಲ್ಲ, ಡೈರೆಕ್ಟ್ ಆಗ್ಯದ.
ಹಲೋ ಮಗನ, ನಿನ್ನ ಕೊಡೋದು ನಾವು ಜೈಲಾಗ ಹೋಗ್ತೀನಿ, ಬಿಡೋದಲ್ಲ.
ಕೆಟ್ಟ ಸುಟ್ಟು ಬೂದಿ ಆದ ಹೇಳ್ತೀನಿ. ಕೆಟ್ಟ ಮಂದಿ ಮಂಜುನಾಥ್ ಧರ್ಮಸ್ಥಳದ ಹೋಗಿ ಸಾಮುದಾಯ ಗೃಹ ಮಾಡ್ಕೊಂಡು ಬಂದಿದೀವಿ. ಈಗ ಮುಂದೆ ನಾವು ಮಹಾಬಲೇಶ್ವರಕ್ಕೆ ಹೋಗೋದ. ಅದು ಏನಾಗ್ತಾರೆ ಇಂಗ್ಲೀಷ್ದಾಗ ಆದಿ ಮುನಿ ಹೊಂಟು ಹೋಗಿ ಪೈಲ
ಯಾರು ಸಂಖ್ಯಾ ನಮ್ಮ ಸೂಸೈತಿ. ನಾವು ಎಷ್ಟೋ ದಿನ ಆಯ್ತು ಪ್ರಯತ್ನ ಮಾಡಿ ಗಪ್ಪ ಕೂತಿದ್ದೆವು. ನಾಲ್ಕು ದಿನ ನಾವು ಬೆಂಗಳೂರಿಗೆ ಹೋದ್ರೆ ಬರತನ ಇದೆಲ್ಲ ಗಾಲಾಟ ಮಾಡಕೂತಿ ಏನಾರ
ಹೊಂಟು ಹೊಂಟು ಹೋರ ಮಗ ಅನ್ನ ಪದ್ಧತಿ ಹೇಳತ್ತಿದ
ಬರ್ತದ ನಡಿ.
ನೋಡ, ಅವ್ರು ಕಳ್ಸಿದ್ದು ಬಾಳ್ ಚಲೋ ಆತ ನೋಡ. ಅಂದಂಗ ನಮ್ಮ ಹೊಲ್ದಾಗ ಅವ್ರ ಯಾವ್ದ ಏನಂತಲ್ಲ ಹೊಕ್ಕೈತಂತ ಮಾರಿಯ, ಅವ್ನು ಕೋಲ್ಯಾಗ ಕೊಂಡವಾಡದಾಗ ಹಾಕ್ ಬರೋದ್ ನಡಿ.
ನಡೀನ ಒಂದ್ ನಡಿ ಆನೆ ಮುನಿ ಮೇಗಿದು.
ನಡೂರಾಗ ಕಡಲಿ ಬಿಡುದಿಲ್ಲ, ಇತರ ಜಾತಿ ಮಗಲ್ಲ ತಿಳಿದಾಗ ಬಂದಿಲ್ಲ ಪಾಠನೆಲ್ಲ ದಿಕ್ಕಿನಲಗೆಲ್ಲ ಯಬ.
ಏನೇನಾಗಿಲ್ಲ.